Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಬರೆದು ಬಂದಿರತಕ್ಕಂಥ ಎಂಟನೇ ತರಗತಿಯ ಪಬ್ಲಿಕ್ ಪರೀಕ್ಷೆಯ ಕೀ ಉತ್ತರಗಳನ್ನು ನಾವು ವಿಜ್ಞಾನ ಪ ಪಬ್ಲಿಕ್ ಪರೀಕ್ಷೆಯ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಈ ಕೀ ಉತ್ತರಗಳನ್ನು ನೋಡಿ ನೀವು ಸರಿಯಾಗಿ ಬರೆದಿದ್ದೀರಾ ಇಲ್ವೋ ಅಂತಕ್ಕಂಥದ್ದನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈಗ ಈ ಕೀ ಉತ್ತರಗಳು ಹೇಗಿದೆ ಅಂತೇಳಿ. ವಿದ್ಯಾರ್ಥಿಗಳೇ, ಮೊದಲನೇ ಬಾರಿಗೆ ನಮ್ಮ ಚಾನಲ್ನಲ್ಲಿ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ನೀವು ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ಎಲ್ಲ ವಿಷಯಗಳ ವಿಡಿಯೋಗಳನ್ನು ನಾವು ನಿಮಗೆ ಹಾಕ್ತಾ ಇದ್ದೀವಿ ಅಂತ ಹೇಳ್ತಾ ಈಗ ನೋಡ್ತಾ ಹೋಗೋಣ ಈ ಕೀ ಉತ್ತರಗಳು ಹೇಗಿದೆ ಅಂತ ಹೇಳಿ. ಸೊ ವಿದ್ಯಾರ್ಥಿಗಳೇ, ಇದು ನೀವು ಇವತ್ತು ಬರೆದು ಬಂದಿರತಕ್ಕಂತಹ ಪ್ರಶ್ನೆ ಪತ್ರಿಕೆ. ಇಲ್ಲಿ ಒಂದು ಬಲೂನಲ್ಲಿ ಗಾಳಿಯನ್ನು ತುಂಬಿದರೆ, ಗಾಳಿಯನ್ನು ತುಂಬಿದ ನಂತರ ಬಲೂನಿಂದ ನೀರು ಬೀಕರ್ನೊಳಗಡೆ ಹೋಗ್ತಾ ಇದೆ. ಸೊ ಇದಕ್ಕೆ ಉತ್ತರ ಏನಪ್ಪ ಅಂತಂದರೆ, ಬಲೂನ್ನಲ್ಲಿರುವ ಗಾಳಿಯು ಬಾಟಲಿನ ಮೇಲೆ ಒತ್ತಡವನ್ನು ಬೀರ್ತಾ ಇದೆ ಅಂತಕ್ಕಂಥದ್ದು ಅಂತ ಕೊಟ್ಟಿದ್ದಾರೆ ಫಸ್ಟ್ನೇ ಆಪ್ಷನ್ನು. ಸೊ ಮೊದಲನೇ ಆಪ್ಷನ್ನು ಬರೋದಿಲ್ಲ. ಸೊ ಎರಡನೇ ಆಪ್ಷನನ್ನು ನೋಡಿದಾಗ ನೀರು ಬಾಟಲಿಂದ ಬೀಕರಿಗೆ ವಿಸರಣೆ ಆಗುತ್ತಿದೆ, ತಪ್ಪು. ಬಲೂನಲ್ಲಿರುವ ಗಾಳಿಯು ಹೆಚ್ಚು ಒತ್ತಡವನ್ನು ನೀರಿನ ಮೇಲ್ಮೈ ಮೇಲೆ ಬೀರ್ತಾ ಇದೆ, ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಆಪ್ಷನ್ ಸಿ ಅನ್ನೋದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೊಳ್ಳೆಯಿಂದ ಹೊರಹೊಮ್ಮುವ ಶಬ್ದವು ದುರ್ಬಲವಾಗಿರುತ್ತದೆ, ಏಕೆಂದರೆ ಆ ಶಬ್ದ ಹೊಂದಿರುವುದು ಕಡಿಮೆ ಪಾರ, ಅಧಿಕ ಆವೃತ್ತಿ, ಕಡಿಮೆ ಆವೃತ್ತಿ, ಅಧಿಕ ಪಾರ. ಸೊ ಇಲ್ಲಿ ಅದರ ಒಂದು ಪಾರ ಕಡಿಮೆ ಇರುತ್ತೆ ಅಂತಕ್ಕಂಥದ್ದು. ಸೊ ಸ್ಟೂಡೆಂಟ್ಸ್, ಇದು ಆ್ಯಕ್ಚುಲಿ ಲೋಯರ್ ಫ್ರೀಕ್ವೆನ್ಸಿ ಅಂತ ಇದೆ. ನೋಡೋಣ, ಇದೊಂದು ಸ್ವಲ್ಪ ಡೌಟ್ ಇದೆ, ಅದನ್ನು ನಿಮಗೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತೇನೆ. ನೆಕ್ಸ್ಟು, ಕಟ್ಟಡಕ್ಕಿಂತ ಎತ್ತರವಾದ ಲೋಹದ ಸರಳನ್ನು ಕಟ್ಟಡದ ಗೋಡೆಗಳಿಗೆ ಅಳವಡಿಸಿದಾಗ ಅದು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಕಟ್ಟಡದ ಸದೃಢತೆಯನ್ನು ನೀಡುತ್ತದೆ, ಕಟ್ಟಡವನ್ನು ಮಳೆಯಿಂದ ರಕ್ಷಿಸುತ್ತದೆ, ಅಧಿಕ ಪ್ರಮಾಣದ ವಿದ್ಯುತ್ ಆವೇಶಗಳನ್ನು ನೆಲಕ್ಕೆ ಹರಿಸುತ್ತದೆ, ಕಟ್ಟಡದ ಅಂತಸ್ತನ್ನು ಹೆಚ್ಚಿಸಲು ನೆರವಾಗುತ್ತದೆ. ಲೋಹದ ಸರಳು ಅಂದರೆ ಇದು ಮಿಂಚು ನಿರೋಧಕ, ಹಾಗಾಗಿ ಅಧಿಕ ಪ್ರಮಾಣದ ವಿದ್ಯುತ್ ಆವೇಶಗಳನ್ನು ನೆಲಕ್ಕೆ ಹರಿಸುತ್ತದೆ ಅನ್ನೋದು ಸರಿಯಾದಂತಹ ಉತ್ತರ. ಮುಂದಿನ ಒಂದು ಪ್ರಶ್ನೆ ನೋಡೋಣ. ಚಿತ್ರದಲ್ಲಿ ತೋರಿಸಿದಂತೆ ಒಂದು ವಸ್ತುವನ್ನು ಪಿ ಕ್ಯೂ ಆರ್ ಎಸ್ ಎಂಬ ನಾಲ್ಕು ಸ್ಥಾನದಲ್ಲಿ ಇರಿಸಿದಾಗ ಸ್ಥಿರ ವೀಕ್ಷಕನಿಗೆ ಆರ್ ಬಿಂದುವಿನಲ್ಲಿ ಮಾತ್ರ ವಸ್ತು ಕಾಣದಂತಾಗುತ್ತದೆ, ಇದರ ಕಾರಣ ಸರಿಯಾದುದು. ಸೊ ಆರ್ ಬಿಂದುವಿನಲ್ಲಿರ್ತಕ್ಕಂತಹ ವಸ್ತು ಕಾ ಅವನಿಗೆ ಕಾಣಿಸ್ತಾ ಇಲ್ಲ, ಆರ್ ಬಿಂದುವಿನಲ್ಲಿ ಮಾತ್ರ ವಸ್ತು ಕಾಣದಂತಾಗುತ್ತದೆ. ಸೊ ಇಲ್ಲಿ ವಸ್ತುವಿನಿಂದ ವೀಕ್ಷಕನಿಗೆ ದೂರದ ವಸ್ತು ಕಾಣುವುದಿಲ್ಲ, ದೂರದ್ದಲ್ಲ ಅದು. ವಸ್ತುವಿನಿಂದ ಬಂದ ಪ್ರತಿಫಲಿತ ಕಿರಣಗಳು ಆಂಧ್ರ ಪ್ರದೇಶದಲ್ಲಿ ಕೇಂದ್ರೀಕರಿಸುತ್ತವೆ, ವೀಕ್ಷಕನಿಗೆ ಕಣ್ಣಿನ ಪೊರೆ ಇದೆ. ವಸ್ತುವಿನಿಂದ ಬಂದ ಪ್ರತಿಫಲಿತ ಕಿರಣಗಳು ಅಕ್ಷಿಪಟದಲ್ಲಿ ಕೇಂದ್ರೀಕರಿಸುತ್ತವೆ. ಸೊ ಆಕ್ಚುಲಿ ಇಲ್ಲಿ ಅಂಧ ಪ್ರದೇಶದಲ್ಲಿ ಕೇಂದ್ರೀಕರಿಸುತ್ತವೆ ಅಂತಕ್ಕಂಥದ್ದು, ಅದು ಬ್ಲಾಕ್ ಬ್ಲೈಂಡ್ ಸ್ಪಾಟಲ್ಲಿ ಬಿತ್ತು ಅಂತಂದರೆ ಈ ಒಂದು ಆರ್ನ ಒಂದು ಇದು ಕಾಣಿಸ್ತಾ ಇಲ್ಲ, ಉಳಿದಿರ್ತಕ್ಕಂಥವೆಲ್ಲದ್ರದ್ದು ಇಮೇಜ್ ಕಾಣುತ್ತೆ, ಇದು ಕಾಣ್ತಾ ಇಲ್ಲ ಅಂತಂದರೆ ಅದು ಬ್ಲೈಂಡ್ ಸ್ಪಾಟಲ್ಲಿ ಬೀಳ್ತಾ ಇದೆ ಅಂತ ಅರ್ಥ. ಸೊ ಅದಕ್ಕಾಗಿ ಅದು ಅಂಧ ಪ್ರದೇಶದಲ್ಲಿ ಬೀಳ್ತಾ ಇದೆ ಅಂತ. ಸೊ ಮುಂದಿನ ಪ್ರಶ್ನೆ ನೋಡೋಣ.
ಇವುಗಳಲ್ಲಿ ಗಡಿ ಕ ಘರ್ಷಣೆಯನ್ನು ಕಡಿಮೆಗೊಳಿಸುವ ಒಂದು ಸಂದರ್ಭ ಕೇರಂ ಬೋರ್ಡಿನ ಮೇಲೆ ಪೌಡರ್ ಉದುರಿಸುವುದು, ಬೈಸ್ಕಲ್ಗಳಲ್ಲಿ ಬ್ರೇಕ್ ಪ್ಯಾಡ್ ಬಳಸುವುದು, ಕಬಡ್ಡಿ ಆಟಗಾರರು ಕೈಗಳನ್ನು ಮಣ್ಣಿನ ಉಜ್ಜಿಕೊಳ್ಳುವುದು, ಪಾದರಕ್ಷೆ ಅಟ್ಟೆಯನ್ನು ಕೊರೆದು ವಿನ್ಯಾಸಗೊಳಿಸುವುದು. ಸೊ ಘರ್ಷಣೆ ಕಡಿಮೆ ಮಾಡೋದು ಕೇರಂ ಬೋರ್ಡಿನ ಮೇಲೆ ಪೌಡರ್ ಉದುರಿಸುವುದು ಸರಿಯಾದ ಉತ್ತರ. ಈ ಗುಣ ಈ ಗುಣ ಹೊಂದಿರುವುದರಿಂದ ಕಂಪನಿಯೊಂದು ವಿದ್ಯುತ್ ಸ್ವಿಚ್ಗಳನ್ನು ತಯಾರಿಸಲು ಬೆಕ್ಲೈಟನ್ನು ಆಯ್ಕೆ ಮಾಡಿದೆ. ಉಷ್ಣವನ್ನು ಪ್ರತಿರೋಧಿಸುವುದಿಲ್ಲ, ಮರು ಎರಕಗೊಳಿಸಬಹುದು, ವಿದ್ಯುತ್ ಶಕ್ತಿಯ ದುರ್ಬಲ ವಾಹಕ, ಪರಿಸರ ಸ್ನೇಹಿ ಆಗಿರ್ತಕ್ಕಂಥದ್ದು. ಸೊ ಬೆಕ್ಲೈಟನ್ನು ಬಳಸ್ತಕ್ಕಂಥದ್ದು ಅದು ಸೊ ಅದು ವಿದ್ಯುತ್ ಶಕ್ತಿಯ ಒಂದು ದುರ್ಬಲ ವಾಹಕ ಅಂತಕ್ಕಂಥದ್ದು, ಅದಕ್ಕೋಸ್ಕರನೇ ಅದನ್ನು ವಿದ್ಯುತ್ ಸ್ವಿಚ್ಗಳನ್ನು ಬಳಸಲಿಕ್ಕೆ ತಯಾರಿಸಲು ಬಳಸ್ತಾ ಇರ್ತಕ್ಕಂಥದ್ದು. ಸೊ ಕಾರ್ಪೆಟ್ ತಯಾರಿಕೆಗಾರ ಕಾರ್ಪೆಟ್ ಮಾಡಲು ರೇಯಾನನ್ನು ಬಳಸುತ್ತಾನೆ, ಏಕೆಂದರೆ ಅದು ರೇಷ್ಮೆಗೆ ಸಮಾನವಾಗಿದೆ, ಜಲನಿರೋಧಕ, ತುಂಬ ದುಬಾರಿ, ಒಂದು ನೈಸರ್ಗಿಕ ಎಳೆ, ಜ ನೈಸರ್ಗಿಕ ಎಳೆ ಅಲ್ಲ, ಜಲನಿರೋಧಕ ಅಲ್ಲ, ರೇಷ್ಮೆಗೆ ಅದು ಸಮಾನವಾಗಿದೆ, ಆದ್ದರಿಂದ ಅದನ್ನು ಕಾರ್ಪೆಟ್ ಮಾಡಲು ಬಳಸ್ತಾ ಇದ್ದಾನೆ. ಸೊ ಇವುಗಳಲ್ಲಿ ಸೀಮೆಎಣ್ಣೆ ಮತ್ತು ನೀರಿನಲ್ಲಿ ಸಂಗ್ರಹಿಸಿಡಲ್ಪಡುವ ಲೋಹ ಮತ್ತು ಅಲೋಹಗಳು ಕ್ರಮವಾಗಿ. ಸೊ ಸೀಮೆಎಣ್ಣೆಯಲ್ಲಿ ಸೋಡಿಯಮನ್ನು ಇಡ್ತಾರೆ, ಫಾಸ್ಫರಸನ್ನು ಸಹ ಇಡ್ತಾರೆ. ಯಾಕೆಂತಂದರೆ ಇವೆರಡೂ ಸಹ ಗಾಳಿಗೆ ತೆಗೆದ ತಕ್ಷಣ ಹತ್ಕೊಂಡು ಉರಿತವೆ, ಹಾಗಾಗಿ ಸೋಡಿಯಂ ಮತ್ತು ಫಾಸ್ಫರಸನ್ನು ಅದರೊಳಗಡೆ ಇಟ್ಟಿರ್ತಾರೆ, ಸೀಮೆಎಣ್ಣೆ ಒಳಗಡೆ ಇಡ್ತಾರೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕಲ್ಲಿದ್ದಲಿನಿಂದ ಸಂಸ್ಕರಿಸಿದ ಈ ಕಪ್ಪು ಬಣ್ಣದ ವಸ್ತುವನ್ನು ಸುವಾಸಿಕ ಉತ್ಪಾದನೆ ಮಾಡಲು ಬಳಸಲಾಗುವುದು. ಕೋಕು, ಇದ್ದಲು, ಕಲ್ಲಿದ್ದಲು ಡಾಂಬಾರು, ಕಲ್ಲಿದ್ದಲು ಅನಿಲ. ಸೊ ಇದನ್ನು ಸುವಾಸಿಕಗಳನ್ನು ಸೊ ಇಲ್ಲಿ ಕೋಲ್ಟಾರ್, ಕಲ್ಲಿದ್ದಲು ಡಾಂಬಾರು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಆಪ್ಷನ್ ಸಿ ಅನ್ನೋದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಸೊ ಮುಂದಿನ ಪ್ರಶ್ನೆ, ಒಂದು ಪರೀಕ್ಷಕದ ಎರಡು ವಿದ್ಯುದಗ್ರಗಳನ್ನು ಬಳಸಿ ನಾಲ್ಕು ಜೋಡಿ ದ್ರಾವಣಗಳನ್ನು ಪರೀಕ್ಷಿಸಿದೆ. ಒಂದು ಜೋಡಿಯ ಎರಡು ದ್ರಾವಣಗಳಲ್ಲಿ ಪರೀಕ್ಷಕದ ಬಲ್ಬ್ ಬೆಳಗುತ್ತಿದೆ. ಹಾಗಾದರೆ ಆ ಜೋಡಿಯು ಸಸ್ಯಜನ್ಯ ಎಣ್ಣೆ ಮತ್ತು ವಿನೆಗರ್, ಕಾಸ್ಟಿಕ್ ಸೋಡಾ ಮತ್ತು ಹಾಲು, ಜೇನುತುಪ್ಪ ಮತ್ತು ನಿಂಬೆ ರಸ, ಸಕ್ಕರೆ ದ್ರಾವಣ ಮತ್ತು ಉಪ್ಪಿನ ದ್ರಾವಣ. ನೋಡ್ರಿ, ಇದರಲ್ಲಿ ಸಕ್ಕರೆ ದ್ರಾವಣದಲ್ಲಿ ವಿದ್ಯುತ್ ಹರಿಯೋದಿಲ್ಲ, ಹಾಗಾಗಿ ಬಲ್ಬ್ ಬೆಳಗೋದಿಲ್ಲ. ನಿಂಬೆ ರಸದಲ್ಲಿ ಹರಿತದೆ, ಜೇನುತುಪ್ಪ, ಕಾಸ್ಟಿಕ್ ಸೋಡಾ ಮತ್ತು ಹಾಲು. ಒಂದು ಸ್ವಲ್ಪ ಇದನ್ನು ನೋಡ್ಬಿಡ್ತೀನಿ. ಸೊ ಇಲ್ಲಿ ನಾವು ಸಸ್ಯಜನ್ಯ ಎಣ್ಣೆಯನ್ನು ನೋಡಿದಾಗ ಇದು ಸಹ ಇದರಲ್ಲೂ ಅಯಾನುಗಳಿರಲ್ಲ, ವಿನೆಗರ್ನಲ್ಲಿ ಪಾಸ್ ಆಗುತ್ತೆ. ಸೊ ಜೇನುತುಪ್ಪದಲ್ಲೂ ಅಯಾನುಗಳಿರಲ್ಲ, ನಿಂಬೆ ರಸದಲ್ಲಿ ಪಾಸ್ ಆಗುತ್ತೆ. ಆದರೆ ಎರಡರಲ್ಲೂ ಪಾಸ್ ಆಗೋದು ಅಂದರೆ ಕಾಸ್ಟಿಕ್ ಸೋಡಾ ಮತ್ತು ಹಾಲು, ಇವೆರಡರಲ್ಲೂ ಸಹ ಪಾಸ್ ಆಗ್ತದೆ. ಹಾಗಾಗಿ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗಿದೆ. ಸೊ ಮುಂದಿನ ಪ್ರಶ್ನೆ ನೋಡೋಣ. ನಿರ್ದಿಷ್ಟವಾದ ಅನಗತ್ಯ ಸಸ್ಯಗಳು ಹೆಚ್ಚಾಗಿ ಬೆಳೆದಿರುವ ಜಮೀನಿಗೆ ಭೇಟಿ ನೀಡಿದ ಕೃಷಿ ಅಧಿಕಾರಿಯು ಇಲಾಖೆ ಅಧಿಕಾರಿಗಳು ರೈತನಿಗೆ ಈ ಕೆಳಗಿನ ಸಲಹೆ ನೀಡುತ್ತಾರೆ. ನಿರ್ದಿಷ್ಟವಾಗಿ ಅನಗತ್ಯ ಸಸ್ಯಗಳು ಹೆಚ್ಚಾಗಿ ಬೆಳೆದಿರುವ ಜಮೀನು ಅಂತಂದಾಗ ಎರಡು ಫೋರ್ ಡಿ ಅನ್ನು ಜಮೀನಿಗೆ ಸಿಂಪಡಿಸುವುದು, ಜಮೀನಿಗೆ ನಿಯಮಿತವಾಗಿ ನೀರು ಪೂರೈಸುವುದು, ಜಮೀನಿಗೆ ಅಗತ್ಯವಷ್ಟು ಸಾವಯವ ಗೊಬ್ಬರ ಹಾಕುವುದು, ಜಮೀನಿಗೆ ಎನ್ ಪಿ ಕೆ ಹೆಚ್ಚಾಗಿರುವ ರಸಗೊಬ್ಬರಗಳನ್ನು ಬಳಸುವುದು ತಪ್ಪು. ಯಾಕೆ ಅಂತಂದರೆ ಕಳೆಯ ನಿವಾರಣೆಯನ್ನು ಮಾಡಬೇಕು ಅಂತಂದಾಗ ಸೊ ಇಲ್ಲಿ ಟೂ ಫೋರ್ ಡಿ ಅನ್ನು ಜಮೀನಿಗೆ ಸಿಂಪಡಿಸುವುದು ಅಂತಕ್ಕಂಥದ್ದು ಕಳೆನಾಶಕವನ್ನು ಸಿಂಪಡಿಸಲಿಕ್ಕೆ ಹೇಳ್ತಾರೆ.
ಸೊ ಮುಂದಿನ ಪ್ರಶ್ನೆ, ಪ್ರೋಕ್ಯಾರಿಯೋಟ್ ಕೋಶದಲ್ಲಿ ಇಲ್ಲದಿರುವ ಭಾಗ. ಸೊ ಕೋಶ ಪೊರೆ ಇರುತ್ತೆ, ವಂಶವಾಹಿ ಇರುತ್ತೆ, ಕ್ಲೋರೋಪ್ಲಾಸ್ಟ್ ಕೂಡ ಇರುತ್ತೆ, ಕೋಶ ಕೇಂದ್ರ ಪೊರೆ ಇರೋದಿಲ್ಲ. ನ್ಯೂಕ್ಲಿಯಸ್ ಸುತ್ತ ಇರತಕ್ಕಂಥ ಕೋಶ ಕೇಂದ್ರ ಪೊರೆ ಇರೋದಿಲ್ಲ. ಸೊ ಅದು ಪ್ರೋಕ್ಯಾರಿಯೋಟ್. ಸೊ ನೆಕ್ಸ್ಟ್, ಇದನ್ನು ಜೀವಕೋಶದ ಜೀವಂತ ಪದಾರ್ಥ ಎನ್ನುವರು. So protoplasm, ribosome, cytoplasm, chloroplast. Protoplasm ಅಂತಕ್ಕಂಥದ್ದು ಇದು ಜೀವಕೋಶದ ಜೀವಂತ ಪದ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಾಣಿ ಜೀವಕೋಶಕ್ಕೆ ಸಂಬಂಧಿಸಿದಂತೆ ಇವುಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು? ಕೋಶ ಕೇಂದ್ರದ ಸುತ್ತ ಕೋಶ ಪೊರೆ ಇಲ್ಲ, ಇದು ತಪ್ಪು, ಇದಲ್ಲ. ಸರಿಯಾದ ಹೇಳಿಕೆ ಕೇಳಿದರೆ ಕೋಶ ಪೊರೆ ಇರುತ್ತೆ. ಕೋಶ ಪೊರೆಯನ್ನು ಆವರಿಸಿದ ಹೆಚ್ಚುವರಿ ಪದರ ಇಲ್ಲ. ಪ್ರಾಣಿ ಜೀವಕೋಶದಲ್ಲಿ ಕೋಶ ಪೊರೆ ಹೆಚ್ಚುವರಿ ಪದರ ಇರೋದಿಲ್ಲ. ಕೋಶ ಕೇಂದ್ರದಲ್ಲಿ ವರ್ಣತಂತುಗಳಿಲ್ಲ, ಕೋಶ ದ್ರವ್ಯದಲ್ಲಿ ಕಣದಂಗಗಳಿಲ್ಲ. ಆಕ್ಚುಲಿ ಬಿ ಅಂತಕ್ಕಂಥದ್ದೇ ಸರಿಯಾದಂತಹ ಉತ್ತರ. ಈ ಜೀವಿ ಅಲೈಂಗಿಕ ವಿಧಾನದಲ್ಲಿ ಸಂತಾನೋಪ ಸಂತಾನೋತ್ಪತ್ತಿ ಮಾಡುತ್ತದೆ. ಸಮುದ್ರ ಕುದುರೆ, ಮೀನು, ಕಪ್ಪೆ ಅಲ್ಲ, ಇದು ಮಾತ್ರ ಹೈಡ್ರಾ ಅಂತಕ್ಕಂಥದ್ದು. ಸೊ ಅದು ಬಡ್ಡಿಂಗ್ ವಿಧಾನದಲ್ಲಿ ಅದು ಇದನ್ನು ಮಾಡ್ತದೆ. ಆಗಾಗ್ಗೆ ಪ್ಯಾಕ್ ಮಾಡಿದ ಲಘು ತಿಂಡಿ ಮತ್ತು ಚಿಪ್ಸ್ಗಳನ್ನು ತಿನ್ನುವ ವಿದ್ಯಾರ್ಥಿ ದಿನೇ ದಿನೇ ದುರ್ಬಲನಾಗುತ್ತಿದ್ದಾನೆ. ಏಕೆಂದರೆ ಆ ಆಹಾರವು ಅಧಿಕ ಪ್ರೋಟೀನ್ ಹೊಂದಿದೆ ಅಲ್ಲ, ಪ್ರತಿ ಉತ್ಕರ್ಷಣೆಗಳನ್ನು ಹೊಂದಿದೆ, ಬೆಳವಣಿಗೆಯ ಹಾರ್ಮೋನುಗಳನ್ನು ಹೊಂದಿಲ್ಲ, ಅಗತ್ಯಕ್ಕಿಂತ ಕಡಿಮೆ ಪೌಷ್ಟಿಕಾಂಶ ಒದಗಿಸುತ್ತಿದೆ. ಸೊ ಇಲ್ಲಿ ಪ್ರತಿ ಉತ್ಕರ್ಷಣೆಗಳನ್ನು ಒದಗಿಸೋದಿಲ್ಲ, ಅದು ಬೆಳವಣಿಗೆ ಹಾರ್ಮೋನುಗಳನ್ನು ಹೊಂದಿಲ್ಲ ಅನ್ನೋದು ಸುಳ್ಳು. ಅಗತ್ಯಕ್ಕಿಂತ ಕಡಿಮೆ ಪೌಷ್ಟಿಕ ಪೌಷ್ಟಿಕಾಂಶಗಳನ್ನು ಅದು ಒದಗಿಸ್ತಾ ಇದೆ ಅಂತಕ್ಕಂಥದ್ದು ಉತ್ತರ. ಸೊ ವಿದ್ಯಾರ್ಥಿಗಳ ಹದಿನಾರು ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿದ್ದೇನೆ, ನೋಡೋಣ ಮುಂದಿನ ಪ್ರಶ್ನೆ. ಲೋಹದ ಇಡಿಕೆಯುಳ್ಳ ಛತ್ರಿಯನ್ನು ಮಿಂಚುಗುಡುಗು ಸಹಿತ ಮಳೆ ಸಂದರ್ಭದಲ್ಲಿ ಬಳಸುವುದು ಸಹ ಸಲಹಾ ಯೋಗ್ಯವಲ್ಲ. ಏಕೆಂತಂದರೆ ಲೋಹದ ಒಂದು ಚ ಇಡಿಕೆಯುಳ್ಳಂತಹ ಛತ್ರಿಯನ್ನು ಬಳಸಿದರೆ ಏನಾಗ್ತದಪ್ಪ ಅಂತಂದರೆ ಲೋಹಗಳು ವಿದ್ಯುತ್ತಿನ ಉತ್ತಮ ವಾಹಕವಾಗಿದೆ. ಹಾಗಾಗಿ ಮಿಂಚು ಏನಾದ್ರು ಬಡಿತು ಅಂತಂದರೆ ಆ ಮಿಂಚು ಬಂದಾಗ ನಾವು ಕೈಯಲ್ಲಿ ಲೋಹದ ಇಡಿಕೆಯನ್ನು ಹಿಡಿದ್ರೆ ನಮ್ಮ ಮೂಲಕ ವಿದ್ಯುತ್ ಪಾಸ್ ಆಗ್ತದೆ. ಹಾಗಾಗಿ ಲೋಹದ ಮಳೆಯ ಸಂದರ್ಭದಲ್ಲಿ ಲೋಹಗಳು ವಿದ್ಯುತ್ತಿನ ಉತ್ತಮ ವಾಹಕವಾಗಿದೆ. ವಿದ್ಯುಲ್ಲೇಪನ ಎಂದರೇನು? ಸೊ ಅಂದರೆ ವಿದ್ಯುಲ್ಲೇಪನ ಅಂತಂದರೆ ಒಂದು ನಿಮಿಷ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ವಿದ್ಯುತ್ ಲೇಪನ ಎಂದರೇನು ಅಂತಕ್ಕಂಥ ನೋಡ್ತಾ ಇದ್ವಿ. ಒಂದು ಲೋಹವನ್ನು ಮತ್ತೊಂದು ಲೋಹದ ಮೇಲೆ ವಿದ್ಯುತ್ ಕೋಶ ಬಳಸಿ ಲೇಪನ ಮಾಡುವಂತಹ ವಿಧಾನವನ್ನು ಸೊ ನಾವು ವಿದ್ಯುತ್ ಲೇಪ ಇದನ್ನು ವಿದ್ಯುತ್ ಲೇಪನ ವಿಧಾನ ಅಂತ ನಾವು ಕರಿತೇವೆ. ಸೊ ನರಕೋಶದ ಚಿತ್ರ ಬರೆಯಿರಿ ಅಂತ ಇದೆ. ಸೊ ನರಕೋಶದ ಚಿತ್ರವನ್ನು ನಾನು ಆಲ್ರೆಡಿ ಮಾದರಿ ವಿಡಿಯೋದಲ್ಲಿ ತೋರಿಸಿದ್ದೆ, ಅದನ್ನು ಬರ್ದಿರ್ತೀರಾ ಅಂತ ಅನ್ಕೋತೀನಿ. ಮಾನವನ ನಿಷೇಚನೆಗೊಂಡಿರದ ಅಂಡದಲ್ಲಿ ಎಷ್ಟು ಲಿಂಗ ವರ್ಣತಂತುಗಳಿವೆ ಅಂತಂದರೆ ಎರಡು ಲಿಂಗ ವರ್ಣತಂತುಗಳಿರ್ತವೆ. ಸೊ ಯಾಕೆ ಅಂತಂದರೆ ಒಂದರಲ್ಲಿ ಎಕ್ಸ್ ಎಕ್ಸ್ ಇರುತ್ತೆ, ಇನ್ನೊಂದರಲ್ಲಿ ಎಕ್ಸ್ ವೈ ಇರುತ್ತೆ. ಇವೆರಡು ನಿಷೇಚನಗೊಳ್ಳದೇ ಇದ್ದಾಗ ಇದರಲ್ಲಿ ಎರಡು, ಇದರಲ್ಲಿ ಎರಡು ಇರ್ತದೆ. ಹಾಗಾಗಿ ಅವರು ಒಂದು ಅಂಡದಲ್ಲಿ ಅಂತ ಕೇಳಿದರೆ ಸೊ ಅಂಡದಲ್ಲಿ ಇರ್ತಕ್ಕಂಥದ್ದು ಕೇವಲ ಎಕ್ಸ್ ಎಕ್ಸ್ ಮಾತ್ರ ಇರ್ತದೆ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ, ನೀಡಿರುವ ಶಬ್ದದ ತರಂಗಗಳ ರೇಖಾಚಿತ್ರಗಳನ್ನು ಗಮನಿಸಿ. ಇದರಲ್ಲಿ ಯಾವುದು ಹೆಚ್ಚಿನ ಘೋಷದ ಶಬ್ದವನ್ನು ಉಂಟು ಮಾಡುತ್ತೆ, ತರಂಗವನ್ನು ಸೂಚಿಸುತ್ತದೆ ಏಕೆ ಅಂತ ಕೇಳಿದರೆ ಸೊ ಹೆಚ್ಚಿನ ಘೋಷವನ್ನು ಇದು ಬಿ ಉಂಟು ಮಾಡ್ತದೆ. ಏಕೆ ಅಂತಂದರೆ ಇಲ್ಲಿ ತರಂಗದ ಪಾರ ಹೆಚ್ಚಾಗಿದೆ.
ತರಂಗದ ಪಾರ ಹೆಚ್ಚಾಗಿರುವುದರಿಂದ ಇದು ಹೆಚ್ಚು ಘೋಷ ಶಬ್ದವನ್ನು ಉಂಟು ಮಾಡುತ್ತದೆ ಅಂತ ಹೇಳ್ಬೋದು. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಶಬ್ದದ ಮೂಲಗಳು ಮತ್ತು ಅವುಗಳ ಆವೃತ್ತಿಯನ್ನು ತೋರಿಸುವ ಈ ಕೋಷ್ಟಕವನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸೊ ಪ್ರಶ್ನೆಗಳು, ಶಬ್ ಮಾನವ ಶ್ರವ್ಯವಲ್ಲದ ಶಬ್ದದ ಮೂಲ ಯಾವುದು ಅಂತ ಇದೆ. ಸೊ ಆ್ಯಕ್ಚುಲಿ ಇಪ್ಪತ್ತು ಹರ್ಟ್ಸ್ನಿಂದ ಇಪ್ಪತ್ತು ಸಾವಿರ ಹರ್ಟ್ಸ್ವರೆಗೆ ಮಾನವನ ಕಿವಿ ಕೇಳ್ತಾ ಈ ಶಬ್ದವನ್ನು ಕೇಳಿಸ್ಕೊಳ್ತದೆ. ಆದರೆ ಇಲ್ಲಿ ಐವತ್ತಿರೋದ್ರಿಂದ ಕ್ಯೂ ಅನ್ನೋದು ಇಲ್ಲಿ ಬರೋದಿಲ್ಲ. ಹಾಗಾಗಿ ಕ್ಯೂ ಅಂತಕ್ಕಂಥದ್ದು ಮಾನ ಓ ಸಾರಿ ಐವತ್ತಲ್ಲ, ನಾನು ಇಲ್ಲಿ ಯಾವುದೋ ನೋಡ್ಕೊತ ಇಪ್ ಇಪ್ ಕ್ಯೂ ಅಲ್ಲ, ಸಾರಿ ಎಸ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇಪ್ಪತ್ತೆರಡು ಸಾವಿರ ಇರೋದ್ರಿಂದ ಎಸ್ ಅಂತಕ್ಕಂಥದ್ದನ್ನು ಕೇಳಿಸ್ ಮಾನವನ ಶಬ್ದ ಕಿವಿಯನ್ನು ಕೇಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಎಸ್ ಅಂತಕ್ಕಂಥದ್ದು ಉತ್ತರ ಸರಿಯಾಗಿರ್ತಕ್ಕಂಥದ್ದು. ಶಬ್ದದ ಮೂಲ ಕ್ಯೂನ ಆವೃತ್ತಿಯನ್ನು ದ್ವಿಗುಣಗೊಳಿಸಿದಾಗ ಅದರ ವ್ಯಾಪ್ತಿ ಏನಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಇದರ ಆವೃತ್ತಿಯನ್ನು ನಾವು ದ್ವಿಗುಣಗೊಳಿಸಿದಾಗ ಅಂದರೆ ಐವತ್ತಿದ್ರೆ ಏನಾಗ್ತದೆ, ಅದು ನೂರು ಹರ್ಟ್ಸ್ ಆಗ್ತದೆ. ಸೊ ಅದರ ವ್ಯಾಪ್ತಿ ಕೂಡ ಏನಾಗ್ತದೆ, ಜಾಸ್ತಿ ಆಗ್ತದೆ ವ್ಯಾಪ್ತಿ. ಸೊ ನೆಕ್ಸ್ಟ್ ಹ್ಯಾಲಿ ಧೂಮಕೇತುವು ಇಪ್ಪತ್ತೊಂದನೇ ಶತಮಾನದಲ್ಲಿ ಯಾವ ಇಸವಿ ಎಂದು ಗೋಚರಿಸುತ್ತದೆ, ಏಕೆ ಅಂತ ಕೊಟ್ಟಿದ್ದಾರೆ. ಎರಡು ಸಾವಿರದ ಅರವತ್ತ ಒಂದರಲ್ಲಿ ಗೋಚರಿಸ್ತದೆ ಅಂತ ಇದೆ. ಸೊ ಕೆಲವು ಕಡೆ ಎರಡು ಸಾವಿರದ ಅರವತ್ತೆಂಟು ಅಂತ ಸಹ ಕೊಟ್ಟಿದ್ದಾರೆ. ಆದರೆ ಇದು ಯಾಕೆ ಅಂತಂದರೆ ಪ್ರತಿ ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಇದು ಗೋಚರಿಸೋದ್ರಿಂದ ಸೊ ಇದು ಎರಡು ಸಾವಿರದ ಅರವತ್ತೊಂದಕ್ಕೆ ಕಾಣಿಸ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಕೆಳಗಿನ ಇವುಗಳಲ್ಲಿ ಬಳಸುವ ಪೆಟ್ರೋಲಿಯಂನ ಘಟಕಗಳನ್ನು ತಿಳಿಸಿ ಅಂತ ಇದೆ. ಮೇಣದ ಬತ್ತಿ ತಯಾರಿಕೆ, ಇದರಲ್ಲಿ ಪ್ಯಾರಾಫಿನ್ ಮೇಣ. ಪೇಂಟ್ಗಳ ತಯಾರಿಕೆ, ಇದರಲ್ಲಿ ಬಿಟುಮಿನನ್ನು ಬಳಸ್ತಾರೆ. ನೆಕ್ಸ್ಟು ಅಥವಾ ಪ್ರಶ್ನೆ, ವಾಹನಗಳಲ್ಲಿ ಪೆಟ್ರೋಲ್ ಡೀಸೆಲ್ ಉಳಿಸಲು ಎರಡು ಸಲಹೆಗಳನ್ನು ನೀಡಿಸಿರಿ ಅಂತ ಇದೆ. ಸಾರ್ವಜನಿಕ ಸಾರಿಗೆಯನ್ನು ಬಳಕೆ ಮಾಡ್ತಕ್ಕಂಥದ್ದು, ಅನವಶ್ಯಕವಾಗಿ ವಾಹನಗಳ ಬಳಕೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಮತ್ತು ನವೀಕರಿಸಬಹುದಾದ ಸಂಪನ್ಮೂಲಗಳನ್ನು ಬಳಸ್ತಕ್ಕಂಥದ್ದು. ನವೀಕರಿಸಬಹುದಾದ ಸಂಪನ್ಮೂಲಗಳ ಬಳಕೆ, ಬಯೋಡೀಸೆಲ್ ಅಂತವನ್ನೆಲ್ಲ ಬಳಸಿದರೆ ಸೊ ಡೀಸೆಲ್ ಪೆಟ್ರೋಲನ್ನು ಉಳಿಸಲಿಕ್ಕೆ ಸಾಧ್ಯವಾಗ್ತದೆ. ನೀರಾವರಿ ಎಂದರೇನು? ಎರಡು ಆಧುನಿಕ ನೀರಾವರಿ ವಿಧಾನಗಳನ್ನು ತಿಳಿಸಿ ಅಂತಂದೆ. ಸೊ ಅಂದರೆ ಮಳೆ ನೀರನ್ನು ನಂಬಿಕೊಳ್ಳದೆ ನೀರಾವರಿಯನ್ನು, ನದಿ ನೀರುಗಳನ್ನು ಉಪಯೋಗಿಸಿಕೊಂಡು ಬೇಸಾಯ ಮಾಡ್ತಕ್ಕಂಥ ಪದ್ಧತಿಯನ್ನು ನೀರಾವರಿ ಅಂತ ಕರಿತೇವೆ. ಎರಡು ಆಧುನಿಕ ನೀರಾವರಿಗಳು ಯಾವ್ಯಾವುದಪ್ಪ ಅಂದರೆ ಒಂದು ತುಂತುರು ನೀರಾವರಿ ಮತ್ತು ಇನ್ನೊಂದು ಹನಿ ನೀರಾವರಿ. ಇವೆರಡೂ ಸಹ ಆಧುನಿಕ ನೀರಾವರಿ ವಿಧಾನಗಳು ಆಗಿದ್ದಾವೆ. ಖಾರಿಫ್ ಮತ್ತು ರಬಿ ಬೆಳೆಗಳು ಎಂದರೇನು ಅಂತ ಇದೆ ನೋಡ್ರಿ. ಖಾರಿಫ್ ಬೆಳೆ ಅಂತಂದರೆ ಮಳೆಗಾಲದಲ್ಲಿ ಬೆಳೆಯುವಂತಹ ಬೆಳೆಗಳು ಖಾರಿಫ್ ಬೆಳೆಗಳು. ಚಳಿಗಾಲದಲ್ಲಿ ಬೆಳೆಯುವಂತಹ ಬೆಳೆಗಳನ್ನು ರಬಿ ಬೆಳೆಗಳು ಅಂತ ಕಲಿತ ಕರಿತೇವೆ. ಮಳೆಗಾಲದಲ್ಲಿ ಬೆಳೆದರೆ ಅದು ಖಾರಿಫ್ ಬೆಳೆ ಆಗಿರ್ತದೆ, ಚಳಿಗಾಲದಲ್ಲಿ ಬೆಳೆದರೆ ಅದು ರಬಿ ಬೆಳೆ ಆಗಿರ್ತದೆ. ಸೊ ಪರಿಸರ ವ್ಯವಸ್ಥೆಯಲ್ಲಿ ಚಿಕ್ಕ ಪ್ರಾಣಿಗಳ ಸಂರಕ್ಷಣೆ ಅತಿ ಮುಖ್ಯ. ಈ ಹೇಳಿಕೆಗಳನ್ನು ಪುಷ್ಟಿ ಈ ಹೇಳಿಕೆಯನ್ನು ಪುಷ್ಟೀಕರಿಸಿ ಅಂತ ಇದೆ. ಸೊ ಪರಿಸರದಲ್ಲಿ ಅತಿ ಚಿಕ್ಕ ಪ್ರಾಣಿಗಳು ಇರಲಿಲ್ಲ ಅಂತಂದರೆ ಏನಾಗ್ತದಪ್ಪ ಅಂತಂದರೆ ಆ ಒಂದು ಆಹಾರ ಸರಪಳಿಯ ಮೇಲೆ ವ್ಯತ್ಯಾಸ ಆಗ್ತದೆ, ದೊಡ್ಡ ಪ್ರಾಣಿಗಳು ಸಹ ಬದುಕೋದು ಕಷ್ಟ ಆಗ್ತದೆ. ಹಾಗಾಗಿ ಚಿಕ್ಕ ಪ್ರಾಣಿಗಳ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಕುಡಿಯುವ ನೀರು ಎಂದರೇನು? ನೀರನ್ನು ಕುಡಿಯಲು ಯೋಗ್ಯವಾಗುವಂತೆ ಮಾಡುವ ಮೂರು ವಿಧಾನಗಳನ್ನು ತಿಳಿಸಿ ಅಂತ ಇದೆ. ಸೊ ಕುಡಿಯಲು ಯೋಗ್ಯವಾದಂತಹ ನೀರು, ಕುಡಿಯಲು ಯೋಗ್ಯವಾದಂತಹ ನೀರನ್ನು ಯೋಗ್ಯವಾದ ನೀರನ್ನು ಕುಡಿಯುವ ನೀರು ಅಂತ ಕರಿತೇವೆ. ಸೊ ನೀರನ್ನು ಕುಡಿಯಲು ಯೋಗ್ಯವಾಗುವಂತೆ ಮಾಡುವ ಮೂರು ವಿಧಾನಗಳನ್ನು ಕೇಳಿದರೆ, ಸೊ ಒಂದು ವಿಧಾನ ಕ್ಯಾಂಡಲ್ ಮಾದರಿ ಶೋಧಕ, ಕ್ಯಾಂಡಲ್ ಮಾದರಿ ಶೋಧಕ ಒಂದು. ಸೊ ಇನ್ನೊಂದು ವಿಧಾನ ನೀರನ್ನು ಕುದಿಸುವಿಕೆ, ಕುದಿಸಿ ಆರಿಸಿ ಕುಡಿಯುವುದು. ಸೊ ಇನ್ನೊಂದು ಮೂರನೇ ವಿಧಾನ ಯಾವುದಪ್ಪ ಅಂತಂದರೆ ಕ್ಲೋರಿನೀಕರಣ. ಕ್ಲೋರಿನೀಕರಣ, ಕ್ಲೋರಿನನ್ನು ಅದಕ್ಕೆ ಹಾಕ್ತಕ್ಕಂಥದ್ದು, ಮಿಕ್ಸ್ ಮಾಡ್ತಕ್ಕಂಥದ್ದು. ಈ ಮೂರು ವಿಧಾನಗಳಿಂದ ನೀರನ್ನು ಶುದ್ಧ ಕುಡಿಯಲು ಯೋಗ್ಯವಾಗುವಂತೆ ನಾವು ಮಾಡಲಿಕ್ಕೆ ಸಾಧ್ಯ ಇದೆ. ಇನ್ನು ನುಣುಪಾದ ಮೇಲ್ಮೈ ಮೇಲೆ ಬೆಳಕಿನ ನಿಯತ ಪ್ರತಿಫಲಗಳನ್ನು ತೋರಿಸುವ ಚಿತ್ರ ಬರೆಯಿರಿ, ಪತನ ಕಿರಣವನ್ನು ಗುರುತಿಸಿ ಅಂತ ಇದೆ. ಸೊ ಒಂದು ನುಣುಪಾದ ಮೇಲ್ಮೈ ಮೇಲೆ ಸೊ ಈ ಥರ ಬೆಳಕಿನ ಕಿರಣಗಳನ್ನು ಬಿಟ್ಟಾಗ ಏನಾಗ್ತದಪ್ಪ, ಅವು ನೇರವಾಗಿ ಪ್ರತಿಫಲಿಸ್ತವೆ. ಸೊ ಇದನ್ನು ಪತನ ಕಿರಣ ಅಂತಂದರೆ ಇದೇ ಪತನ ಕಿರಣ, ಇದನ್ನು ನೀವು ಪತನ ಕಿರಣ ಅಂಥೇಳಿ ಬರೀಬೇಕಾಗ್ತದೆ. ಬಲ ಎಂದರೇನು ಅಂತ ಇದೆ. ಸೊ ಆ್ಯಕ್ಚುಲಿ ವಿಜ್ಞಾನದಲ್ಲಿ ನಾವು ವಸ್ತುವಿನ ತಳ್ಳುವಿಕೆ ಅಥವಾ ಎಳೆಯುವಿಕೆ, ವಸ್ತುವಿನ ತಳ್ಳುವಿಕೆ ಅಥವಾ ಎಳೆಯುವಿಕೆಯನ್ನು ನಾವು ತಳ್ಳುವಿಕೆ ಅಥವಾ ಎಳೆಯುವಿಕೆಯನ್ನು ಬಲ ಅಂಥೇಳಿ ಕರಿತೇವೆ. ಸಮವಾದ ಪರಿಣಾಮ ಪರಿಮಾಣದ ಎರಡು ಬಲಗಳನ್ನು ಒಂದು ವಸ್ತುವಿನ ಮೇಲೆ ಈ ಕೆಳಕಂಡಂತೆ ಪ್ರಯೋಗಿಸಿದಾಗ ಏನಾಗ್ತದೆ? ಸೊ ಒಂದೇ ದಿಕ್ಕಿನಲ್ಲಿ ಬ ಬಲಗಳನ್ನು ಪ್ರಯೋಗಿಸಿದಾಗ ಬಲ ಹೆಚ್ಚಾಗುತ್ತದೆ, ಬಲ ಹೆಚ್ಚಾಗುತ್ತದೆ ಮತ್ತು ವಸ್ತು ಏನಾಗ್ತದೆ? ಚಲಿಸ್ತದೆ, ವಸ್ತು ಚಲಿಸುತ್ತದೆ. ಸೊ ಇದು ಒಂದೇ ದಿಕ್ಕಿನಲ್ಲಿ. ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಇದು ಮಾಡಿದಾಗ ಅಲ್ಲಿ ಆ್ಯಕ್ಚುಲಿ ಫಲಿತ ಬಲ ಸೊನ್ನೆ ಆಗುತ್ತೆ, ಫಲಿತ ಬಲ ಸೊನ್ನೆ ಆಗ್ತದೆ, ಯಾವುದೇ ಚಲನೆ ಇರಲ್ಲ, ಚಲನೆ ಇರುವುದಿಲ್ಲ. ಸೊ ನೆಕ್ಸ್ಟ್ ಯಾವುದಾದ್ರೂ ಮೂರು ಸಂಪರ್ಕ ರಹಿತ ಬಲಗಳನ್ನು ಹೆಸರಿಸಿ ಅಂತ ಇದೆ. ಒಂದು ಕಾಂತೀಯ ಬಲ, ಮತ್ತೊಂದು ಭೂ ಗುರುತ್ವಾಕರ್ಷಣ ಬಲ, ಗುರುತ್ವಾಕರ್ಷಣ ಬಲ, ಸೊ ಮತ್ತೊಂದು ಸ್ಥಾಯಿ ವಿದ್ಯುತ್ ಬಲ, ಸ್ಥಾಯಿ ವಿದ್ಯುತ್ ಬಲ ಅಂತಕ್ಕಂಥದ್ದು. ಇವು ಮೂರು ಸಹ ಸಂಪರ್ಕರಹಿತ ಬಲಗಳು ಆಗಿದ್ದಾವೆ.
ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಚಿತ್ರ ಬಿಡಿಸಿ. ನಾನು ನಿನ್ನೆ ವಿಡಿಯೋ ಮಾಡಿದ್ರಲ್ಲಿ ಈ ಚಿತ್ರ ಇದ್ದೇ ಇತ್ತು. ಅತ್ಯಂತ ಬಿಸಿಯಾದ ಭಾಗ, ಪಾರ್ಶ್ವದಹನೆಯ ಮಧ್ಯವಲಯ ಎರಡನ್ನೂ ಸಹ ಗುರುತಿಸ್ರಿ ಅಂತ ತೋರಿಸಿದ್ದೆ ನಾನು. ಸೊ ಈ ಸಂದರ್ಭದಲ್ಲಿ ಉಂಟಾಗುವ ಉತ್ಪನ್ನಗಳು ಯಾವುವು? ಲೋಹಗಳು ಆಮ್ಲದೊಂದಿಗೆ ವರ್ತಿಸಿದಾಗ, ಸೊ ಲೋಹಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಬಿಡುಗಡೆ ಆಗ್ತದೆ. ಸೊ ನಾವು ಹಿಂದಿನ ವಿಡಿಯೋದಲ್ಲಿ ಕೂಡ ನಾವು ಮಾದರಿ ಪ್ರಶ್ನೆಯಲ್ಲಿ ಇದನ್ನು ನೋಡಿದ್ವಿ, ಹೈಡ್ರೋಜನ್ ಬಿಡುಗಡೆ ಆಗುತ್ತೆ ಅಂತೇಳಿ. ತಾಮ್ರದ ಸಲ್ಫೇಟ್ ಕಬ್ಬಿಣದೊಂದಿಗೆ ವರ್ತಿಸಿದಾಗ, ತಾಮ್ರದ ಸಲ್ಫೇಟು ಕಬ್ಬಿಣದೊಂದಿಗೆ ವರ್ತಿಸಿದಾಗ ಕಬ್ಬಿಣದ ಸಲ್ಫೇಟ್ ಉತ್ಪತ್ತಿ ಆಗ್ತದೆ, ಕಬ್ಬಿಣದ ಸಲ್ಫೇಟ್ ಉತ್ಪತ್ತಿ ಆಗ್ತದೆ, ಜೊತೆಗೆ ತಾಮ್ರ ಬಿಡುಗಡೆ ಆಗ್ತದೆ. ಸೊ ಇವೆರಡೂ ಸಹ ಇಲ್ಲಿ ಉತ್ಪಾದನೆ ಆಗ್ತವೆ. ಸೊ ಈ ಕೆಳಗಿನವುಗಳನ್ನು ಹೇಗೆ ಪರೀಕ್ಷಿಸುವ್ರಿ ಅಂತಿದೆ. ಆಮ್ಲೀಯ ದ್ರಾವಣ, ಆಮ್ಲೀಯ ದ್ರಾವಣ ಅಂತಂದರೆ ಅಲ್ಲಿ ನೀಲಿ ಲಿಟ್ಮಸ್ಸನ್ನು ನೀಲಿ ಲಿಟ್ಮಸ್ಸನ್ನು ಆಮ್ಲೀಯ ದ್ರಾವಣದೊಳಗೆ ಅದ್ದುವುದರಿಂದ ಅದ್ದುವುದರಿಂದ ಅದು ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗ್ತದೆ. ಇದು ಆಮ್ಲೀಯ ದ್ರಾವಣ. ರಾಸಾಯನಿಕ ಕ್ರಿಯೆಯೊಂದರಲ್ಲಿ ಬಿಡುಗಡೆಯಾದಂತಹ ಹೈಡ್ರೋಜನ್ ಅನಿಲ, ಹೈಡ್ರೋಜನ್ ಅನಿಲ ಪರೀಕ್ಷೆ ಮಾಡಬೇಕು ಅಂತಂದಾಗ ಉರಿಯುತ್ತಿರುವ ಬೆಂಕಿ ಕಡ್ಡಿಯನ್ನು ಉರಿಯುತ್ತಿರುವ ಬೆಂಕಿ ಕಡ್ಡಿಯನ್ನು ಅದರ ಹತ್ತಿರಕ್ಕೆ ತಂದಾಗ ಅದರ ಹತ್ತಿರ ತಂದಾಗ ಏನಾಗುತ್ತೆ? ಅದು ಪಾಪ್ ಸೌಂಡಿನಿಂದ, ಪಾಪ್ ಶಬ್ದದೊಂದಿಗೆ ಕೆಟ್ಟು ಹೋಗುತ್ತದೆ ಅಥವಾ ಬ್ಲಾಸ್ಟ್ ಆಗ್ತದೆ. ಪಾಪ್ ಶಬ್ದದಿಂದ ಜೋರಾಗಿ ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಕೆಟ್ಟು ಹೋಗೋದಿಲ್ಲ, ಜೋರಾಗಿ ಉರಿತದೆ ಹೈಡ್ರೋಜನ್ ಅನಿಲಕ್ಕೆ. ಸೊ ಇಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿದರೆ ನೀಡಿರುವ ಆಹಾರ ಪದಾರ್ಥಗಳ ಸಂರಕ್ಷಣಾ ವಿಧಾನವನ್ನು ಗುರುತಿಸಿ ಅಂತ. ಸೊ ಮಾಂಸ ಕೊಟ್ಟಿದ್ದಾರೆ, ಅಡಿಗೆ ಉಪ್ಪನ್ನು ಬಳಸೋದ್ರಿಂದ ಅದನ್ನು ಸಂರಕ್ಷಣೆಯನ್ನು ಮಾಡ್ಬೋದು. ಹಾಲು ಪಾಶ್ಚರೀಕರಣ ಮಾಡೋದ್ರಿಂದ, ಅದನ್ನು ನಾವು ಪಾಶ್ಚರೀಕರಣ ವಿಧಾನ ಅಂತ ಕರಿತೀವಿ. ಕಾಯಿಸ್ಬಿಟ್ಟು ಪಾಶ್ಚರೀಕರಣ ವಿಧಾನದಿಂದ ಹಾಲನ್ನು ಇದು ಮಾಡ್ಬೋದು. ಜಾಮ್ ಸಕ್ಕರೆಯನ್ನು ಬೆರೆಸೋದ್ರಿಂದ, ಸೊ ಜಾಮ್ಗೆ ಸಕ್ಕರೆಯನ್ನು ಬೆರೆಸುವುದರಿಂದ ಇದನ್ನು ನಾವು ಸಂರಕ್ಷಣೆ ಮಾಡ್ಬೋದು. ಉಪ್ಪಿನಕಾಯಿ ಇಲ್ಲಿ ಎಣ್ಣೆ ಮತ್ತು ವಿನೆಗರ್, ಎಣ್ಣೆ ಮತ್ತು ವಿನೆಗರನ್ನು ಬಳಸೋದ್ರಿಂದ ಇದನ್ನು ನಾವು ಸಂರಕ್ಷಣೆಯನ್ನು ಮಾಡ್ಬೋದು. ಸೊ ನೆಕ್ಸ್ಟ್ ಈ ಕೆಳಗಿನವುಗಳಿಗೆ ಸರಿಯಾದ ಕಾರಣಗಳನ್ನು ನೀಡಿ ಅಂತ ಇದೆ. ಮಕ್ಕಳಿಗೆ ನಿಯಮಿತವಾಗಿ ಲಸಿಕೆ ಹಾಕಿಸಬೇಕು. ಯಾಕೆ ಅಂತಂದರೆ ಹಲವಾರು ರೋಗಗಳ ವಿರುದ್ಧ ಹೋರಾಡಬೇಕಾಗ್ತದೆ. ಹಾಗಾಗಿ ರೋಗಗಳ ವಿರುದ್ಧ ಹೋರಾಡಲು ರೋಗಗಳ ವಿರುದ್ಧ ಹೋರಾಡಲು ನಾವು ಸೀನುವಾಗ ನಮ್ಮ ಬಾಯಿ ಮತ್ತು ಮೂಗನ್ನು ಮುಚ್ಚಿಕೊಳ್ಳಬೇಕು. ಯಾಕೆ ಅಂತಂದರೆ ಸೂಕ್ಷ್ಮಾಣುಜೀವಿಗಳು ಬೇರೆಯವರಿಗೆ ಹರಡದಂತೆ. ಸೊ ಸೂಕ್ಷ್ಮಾಣುಜೀವಿಗಳು ಜೀವಿಗಳು ಬೇರೆಯವರಿಗೆ ಹರಡದಂತೆ ಅಂತ ಬರೆಯಬೇಕು, ಬೇರೆಯವರಿಗೆ ಹರಡದಂತೆ. ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಏಕೆ ಅಂತಂದರೆ ಸೊಳ್ಳೆ ತನ್ನ ಸಂತಾನೋತ್ಪತ್ತಿಯನ್ನು ಜಾಸ್ತಿ ಮಾಡ್ಕೊತದೆ. ಸಂತಾನವನ್ನು ಬೆಳೆಸೋದು ಎಲ್ಲಿ? ನೀರಿನ ಮೇಲೆ. ಹಾಗಾಗಿ ಬೆಳೆಸುವುದ ಬೆಳೆಸುವುದನ್ನು ತಡೆಗಟ್ಟಲು, ಬೆಳೆಸುವುದನ್ನು ತಡೆಯಲು ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಸೊ ಇದಿಷ್ಟು ವಿದ್ಯಾರ್ಥಿಗಳೇ ಈ ಒಂದು ಎಂಟನೇ ತರಗತಿಯ ನಿಮ್ಮ ಒಂದು ವಿಜ್ಞಾನ ಪ್ರಶ್ನೆ ಪತ್ರಿಕೆಗೆ ಪೂರ್ಣ ಕೀ ಉತ್ತರವನ್ನು ನೀಡಿದ್ದೇನೆ. ಸೊ ಈ ಕೀ ಉತ್ತರವನ್ನು ನೋಡಿಕೊಂಡು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ನಿಮ್ಮ ಒಂದು ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.